Lakshmakka ಆಗಿತ್ತನ ಹರೇವು ಹೊರೆ ಆಗಿತ್ ನೋಡ್ಲೇರಿ. ಥಂಡಿ ಅಂದ್ ಏನ್ ಬಿಟ್ಟತೆ ನಿನ್ನ ಎಲ್ಲರ, ಹಿಂಗಾಗಿ ಒಟ್ಟು ಬಿಸಿಲಿಗೆ ಕುಂತ್ರಾತಂತೆ ಬಂದೆ. ಯವ್ವ ಥಂಡಿಗೆ ಮುಂಜಾನೆ ಏಳಂಗಾಗೋಲ್ದ್ವಾ ಯವ್ವ, ಹಂಗಾಗೈತಿ. ಬರೇ ಸುತ್ತಾರ್ಕೊಂಡು ಮಕ್ಕೊಳದ ಮಕ್ಕೊಳದ. ಹುಡುಗರು ಸಾಲಿ ಒಂದು ಮುಂಜಾನೆ ಇಟ್ಟು ಬಿಡ್ತಾರ್ರಿ, ಥಂಡಿಗೆ ಏಳಾಕ ಬಲ್ವ, ತಲೆ ಹಿಡಿಸ್ತಾವ ಎಲ್ಲರ. ನಮ್ದು ಮಕ್ಕಳ ಥಂಡಿಗ ಸಾಲಿಗ ಬಲ್ಲೆ ಅಂತಾರ್ರಿ, ಏಳಂಗೆ ಇಲ್ಲ. ಮತ್ತೆ ಥಂಡಿ ಇದ್ದಾಗ ಮಧ್ಯಾಹ್ನ ಇಡ್ಬೇಕು ಸಾಲಿ. ಮಧ್ಯಾಹ್ನದಾಗ ಸಾಲಿ ಇಡ್ಬೇಕಾ? ಬೇಷ್ ಬಿಡ ನಿಂದು. ಮಧ್ಯಾಹ್ನ ಉಂಡ್ ಹೋಗಿ ಸಾಲೆ ಮಕ್ಕೊಂತ ಹುಡುಗರು ಕಲಿಯಂಗಿಲ್ಲ ಸಾಲಿನ. ಮುಂಜಾನೆ ಎದ್ದೇನು ಹೋಗಿ ಕಲಿತಾವಲ್ಲ, ಅದ ನೆನಪು ಉಳಿಯೋದು. ಯವ್ವ ಮುಂಜಾಲಿಂದ ಒಂದ್ 4 ಸರ ಕುಡ್ದೆ ನೋಡು ಚಾ ಇವತ್ತ. ಥಂಡಿಗೆ ಬರೇ ಚಾ ಕುಡಿಯಂಗಕ್ಕತ್ ನೋಡು. ನಿಮ್ಮ ಅಂಗಳದಾಗ ಎಂತ ಚಂದ ಬಿಸಿಲು ಬೀಳ್ತೈತ್ವಾ ಲಕ್ಷ್ಮಕ್ಕ. ಯವ್ವ ನಮ್ಮ ನೀನು ಅದಾವ ಕಡ್ಡಿ ಪೆಟ್ಟಿಗೆ ಹೆಂಗ ಆಜು ಬಾಜು ಒಂದೀಟ್ ಬಿಸಿಲಿನ ಮಕ ಕಾಣಂಗಿಲ್ಲ ನೋಡು. ಕುಂದ್ರ ಬರ್ರಿತ್ತಾಗ ಮುಂಜಾನೆ ಸಾಲಿ ನೋಡಿದ್ರೆ 7 ಗಂಟೆಗೆ ಇರ್ತೈತಿ ಅಂತ ಅವಲಕ್ಕಿಗ ಚುಮ್ಮರಿಗ ಬಿಸಿ ಬಿಸಿದ ಮತ್ತೆ ಉಪ್ಪಿಟ್ಟಗ ಮಾಡಿರ್ತೀನಿ. ಮತ್ತೆ ತಿನ್ನಂಗಿಲ್ಲ ಅವ್ವ, ಬರೇ ಇದ ಮಾಡ್ತಿ ಅಂತ ಬೈತಾರ ಹುಡುಗರು. ಮತ್ತೆ ಹೇಳ್ತಾರು, ಏನ್ ಮಾಡ್ತೀಯ ಅವ್ವ ನೀ ಅಡ್ಗಿ ಚಂದ ಒಂದು ದಿನಾನು ಅಡ್ಗಿ ಮಾಡಂಗಿಲ್ಲ ಅಂತಾರ. ಏನ್ ಅಡ್ಗಿ ಮಾಡ್ಬೇಕು ಚಂದ ಅಂದ್ರ ನನಗದ ತಿಳಿವಲ್ದ. ಅದೇ ಸೈವ ಚಂದ ಅಂದ್ರೆ ಏನ ಅಡ್ಗಿಗೆ ಸ್ನೋ ಪೌಡರ್ ಹಚ್ಬೇಕನ? ಹ್ಞೂನ್ರಿ ಲಕ್ಷ್ಮಕ್ಕರ, ನಮ್ಮವ್ವ ಅಂಬ್ಲಿ ಮಾಡಿಟ್ರ ಹಗ್ಲೆಲ್ಲ ಅಂಬ್ಲಿ ಉಂತಿದ್ವಿ. ಹಾ, ಒಂದಿನ ಮತ್ ರೊಟ್ಟಿ ಮಾಡಿಟ್ಲಂದ್ರ ಹಗ್ಲೆಲ್ಲ 3 ಹೊತ್ತು ರೊಟ್ಟಿ ತಿಂತಿದ್ವಿ. ಒಂದ್ ದಿನ ಪ್ರ ಅಂತ ಹೇಳಿ ನಮ್ಮವ್ಗ ಅದನ್ನ ಮಾಡ ಇದನ್ನ ಮಾಡ ಅಂತ ಒಂದಿನ ಹೇಳಿಲ್ಲ ನಾವು. ಏನ್ರಿ ನಮ್ಮೂರ ಇಟ್ಟಿಟ್ಟದಾವು ಯವ್ವ ಯವ್ವ ಬಾಯಾಗ ಹೇಳ್ತಾರ್ರಿ ಅವ್ರ ಅಡಿಗೆ ಹೆಸರು ನೋಡಿದ್ರ ಹೆದರ್ಬೇಕು ಹಂಗ ಹೇಳ್ತಾರ. ಅದೇನೋ ಮ್ಯಾಗಿ ಸೂಪ್ ಅಂತ್ರಿ, ತಿಂದು ಕುಡೀರಿ ಕುಡಿದು ತಿನ್ನಿರಿ ಅಂತ. ಏನ್ರಿ ಹೆಸರಿವ ಅನಾಹುತ. ಮುಂಜಾನೆದ್ದು ಅನ್ನಕತ್ತ ಹುಡುಗರು ನಮ್ಮತ್ತಿ ಬೈಯಾಕತ್ ಬಿಟ್ಟಾಳ, ಇಟ್ಟಿಟ್ಟದಿರಿ ಭಾಡ್ಯಾರ ಏನ್ ಕುಡುದ ಏನ್ ತಿಂತೀರ ನಿಮ್ಮ ಮಾರ್ಯಾಗ ಮದ್ದರಿಲಿ ಅಂತೇಳಿ. ಮ್ಯಾಗಿ ರಸ್ತಂಗ್ ಮಾಡಿದ್ರ ಕುಡುದು ತಿನ್ನದ್ಬೇ, ನೀ ಏನೇನಾರ ಅಂತೀಯಲ್ವೇ ನಮಗ ಅಂದು ಅವ್ರಮ್ಮಗ್ ಬೈಯಾಕತ್ತಾವು. ಅದಕ್ಕ ನಮ್ಮತ್ತಿ ಸುಮ್ ಕುಂದ್ರಬೇಕಿಲ್ರಿ. ಅಯ್ಯ ಭಾಡ್ಯಾರ ಅದನ್ಯಾಕ 10 ರೂಪಾಯಿ ಬಡದ್ ತಂದಿರಿ, ಹಾ ಕುಡುದು ತಿನ್ನೋದು ತಣ್ಣಗ ಶಾವ್ಗಿ ಉಪ್ಪಿಟ್ನ್ಯಾಗ ಸಾರ್ ಹಾಕೊಂಡ್ ತಿನ್ ಹೋಗ್ರಿ, ತಿನ್ನೋದು ಆಕತಿ ಕುಡಿಯೋದು ಆಕತಿ ಅಂತ ಆಕಿ. ಅಲ್ಲ ಮೀನಾಕ್ಷಿ, ಹುಡುಗರು ಕೇಳಾರ ಬಿಡು, ಹೊಡೆದು ಬಡದು ಬುದ್ಧಿ ಹೇಳ್ಬೋದು. ನಮ್ಮ ಮನ್ಯಾಗಾರ ಅದಾವ ಯವ್ವ, ನಮ್ಮ ಅತ್ತಿಗೆ ಎದೆದ್ರದ್ದು ಹುಳಿ ಬಡ್ದಿಲ್ಲ ನೋಡು. ಮುಂಜಾನೆ ಮಾಡಿದ್ದ ಅಡಿಗೆ ರಾತ್ರಿ ಹಸಿರ್ತತಂತ. ಇಂಥದ್ ಯಾರ್ದಾರ ಮನ್ಯಾಗ ಕೇಳಿ ಅನ್ ನೀನು ಕತಿನ. ಅಯ್ಯ ಕತಿಯ, ಮುಂಜಾನೆ ಮಾಡಿದ ಬಿಸಿ ಅಡಿಗೆ ರಾತ್ರಿ ಹಳಸ್ತತಂತ ಯವ್ವ, ಅದೇಂಗ ಯವ್ವ? ಹೂನ ಲಕ್ಷ್ಮಕ್ಕ, ನಮ್ಮತ್ತಿ ಮನುಷ್ಯಾಳ ಐತೇನ ದೇವ್ಗಿವ್ ಐತೇವ ನನಗದ ತಿಳಿವಲ್ದು. ಮುಂಜಾನೆ ಮಾಡಿದ್ದು ಪಲ್ಯ ಸಾರು ಗಂಡಗ ಮಕ್ಕಳಿಗೆ ಉಣ್ಣಾಕ್ ಕೊಡ್ತಿದ್ದಿಲ್ಲ ಅಂತ ನೋಡು. ಮತ್ತು ರಾತ್ರಿ ಬ್ಯಾಳಿಗೆ ಹಾಕಿ ಮತ್ ಹೊಸ ಸಾರು ಹೊಸ ಪಲ್ಯವಂತ. ಯವ್ವ ಅದನ್ನ ಕೇಳೇ ನನಗೆ ದಿಂಗ್ ಬಡ್ದತಿ. ಯವ್ವ ಒಂದ್ ಹೊತ್ತು ಮಾಡಿಟ್ಟು ಅರ್ಬಿ ಹೊಲೆದ್ರಾಗ ನಮ್ದು ತೇರ್ ಹೇಳ್ತಿರ್ತೈತಿ. ಹಾ, ಇನ್ನು ಹೊಸ ಹೊಸದ ಆಗಾಗ ಮಾಡ್ಕೊಡಕತ್ವಿ ಅಂದ್ರ ಮುಗ್ದ ಹೋದ್ ಬಿಡಕತ್ತಿ. ಅಲ್ಲ ರೇಣಿ, ಆಕಿ ನಿಮ್ಮತ್ತಿಗೆ ಕೆಲಸ ಬಗಸಿ ಇದ್ವನ ಇಲ್ಲ? ಹಾ, ಮುಂಜಾನೆ ಅಡಿಗೆ ಚಾಲಿ ಮತ್ ಸಂಜೆ ಅಡಿಗೆ ಮಾಡ್ತಿದ್ಲಂತ. ಅಯ್ಯ ಹೆಚ್ಚಿನಕಿದ ಬಿಡುವ ಆಕೆ ಬೇಕಿ. ಕೇಳ್ತೇನ ಪಾರಕ್ಕ, ಹುಚ್ಚ ಹಿಡ್ದತ್ ನನಗ. ಹಾ, ಅದನ್ನ ನನ್ನ ಗಂಡ ಹೇಳ್ತಾನ, ಏನೋ ಅವ್ರವ್ವ ಮೌಂಟ್ ಎವರೆಸ್ಟ್ ಏರ್ಯಾಳ ಅನ್ನೋರಂಗ ಇಟ್ಟುದ್ದ ದೊಡ್ಡಸ್ತನ ಹೇಳಕತ್ತಾನ. ನಮ್ಮವ್ವ ಹಂಗ ಮಾಡಿ ಹಾಕ್ತಿದ್ಲು ಮುಂಜಾನೆ ಅಡಿಗೆ ರಾತ್ರಿ ಉಣಿಸ್ತಿದ್ದಿದ್ದಿಲ್ಲ ಹಂಗ ಹಿಂಗ ಅಂತೇಳಿ. ಹಾ ಕೇಳ್ತೀಯ ಇವ್ರದು?
ನಮ್ಮ ಮನ್ಯಾಗ ಏನಾರ ಮುಂಜಾನೆ ಸಂಜೆಗ ಬ್ಯಾರೆ ಬ್ಯಾರೆ ಅಡ್ಗಿ ಮಾಡ ಅಂದ್ರು ಮತ್ತ ಇದ ನಂದು ಒಡ್ನಿ ತಗೊಂಡ ಕಟ್ಟಿ ಹಾಕಿನ ಹೊಡಿತೀನಿ. ರೇಣುಂದಕ್ಕ ಒಂದ್ ಹೊತ್ತ ಮಾಡಾಕ ಸಾಕಾಗಿ ಹೋಗಿರ್ತೈತಿ, ಮತ್ತ ಮತ್ತ ಎರಡೆರಡು ಹೊತ್ತ ಏನ್ ಮಾಡಾಕ ಆಗ್ತೈತಿ? ಹುನ್ಲೇ ರೇಣಿ, ಆ ಚಾದ ಒಲಿ ಮ್ಯಾಲೆ ಒಂದಿಟ್ಟು ಅನ್ನ ಮಾಡೋದ ದುಸ್ತಾರಾಗಿರ್ತೈತಿ ಸಂಜೆ ಮುಂದ. ಹೋಗ ಯವ್ವ, ಅಡಿಗೆ ಮಾಡೋದಾದ್ರ ಮುಗಿದ್ ಹೋತ್ ಬಿಡು ಕತಿ ನಮ್ದು. ಕರೆನರಿ ಲಕ್ಷ್ಮಕ್ಕ, ನಾನು ಹೊರ ಹೊಲ್ಕೊಂತ ಕುಂತ್ನಿ ಅಂದ್ರ ಸಂಜೆ ಮುಂದೆ ಅನ್ನ ಮಾಡಕ್ ಆಗುದಿಲ್ಲ ನಾನು, ಹಂಗಿರ್ತಾವ ಹೊಲೆವು. ಅದಕ್ಕ ಎರಡು ಹೊತ್ತಿಂದು ಒಮ್ಮೆ ಮಾಡಿ ಇಟ್ಟಿರ್ತೇನ್ರಿಪ್ಪ ನಾನು. ಯವ್ವ, ನಾ ಅಂತೂ ಮುಂಜಾನೆ ಮಾಡಿದ್ನಿ ಅಂದ್ರ ಅಡಿಗೆ ಮನಿನ ಹೊಳ್ ನೋಡಂಗಿಲ್ವಾ. ಚಾನು ನಮ್ಮ ಮನ್ಯಾನವನ ಮಾಡಿಕೊಡ್ತಾನ, ನಾ ಚಾ ಮಾಡಾಕು ಹೋಗುದಿಲ್ಲ ಒಳಗ. ಈಕಿ ಪಾರಿ ಅಂತೂ ತೀಡಿದ್ ಗೊಂಬಿಕಿ. ಹಾ, ಅಡಿಗೆ ಮಾಡಿ ಮುಂಜಾನೆ ಇಟ್ಟು ಬಿಡ್ತಾ ಅಂತ. ಯಾವಾಗ ನೆಟ್ಟಗ ಅಡಿಗೆ ಮಾಡಿದ್ದೆ ಯವ್ವ ನೀನು ಮನ್ಯಾಗ? ಒಂದ್ ಸಾರ್ ಮಾಡ್ತತೆ, ಅದೊಂದ್ ಪಟ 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 ನಾಲ್ಕು ರೊಟ್ಟಿ ಮಾಡ್ತೈತಿ, ಆ ತಾದ ಒಲಿ ಮೇಲೆ ಅನ್ನಕ್ಕೆ ಇಟ್ಟು ಬಿಡ್ತೈತಿ. ಆತ್ ನೋಡಿದ್ರದ ಕೂಳು ಒಂದ್ ಹಿಂಡಿಲ್ಲ ಒಂದ್ ಮಿಂಡಿಲ್ಲ, ಹಿಂದ ಮುಂದೆ ಹೆಂಗ್ ತನವ ಯವ್ವ ಒಣ ಕೂಳು. ಅದ್ ಹೋಗ್ಲಿ ಲಕ್ಷ್ಮಕ್ಕ, ಈಗ ದ್ವಾಸಿ ಮಾಡಿದ್ರಿ ಅಂದ್ರೆ ಏನ್ ಮಾಡ್ತಿರ್ವ ನಿಮ್ ಮನ್ಯಾಗ? ಹಂಗ ಕೇಳ್ತೇನೆ ನಾನು. ಆಲೂಗಡ್ಡಿ ಪಲ್ಯ ಮಾಡ್ತೀವಿ, ಕೊಬ್ಬರಿ ಚಟ್ನಿ ಮಾಡ್ತೀವಿ, ಶೇಂಗಾ ಚಟ್ನಿ ಅಂತೂ ಇದ್ದ ಇರ್ತತೆ. ಕೊಬ್ಬರಿ ಚಟ್ನಿ ಒಲ್ಲೆ ಅಂದ್ರೆ ಮೊಸರು ಶೇಂಗಾ ಚಟ್ನಿ ಆಲೂಗಡ್ಡಿ ಪಲ್ಯ ಹಾಕೊಂಡ್ ತಿಂತಾರ ಆತ. ನಮ್ಮ ಮನ್ಯಾಗೂ ಹಂಗಾರಿ ಲಕ್ಷ್ಮೀಂದು ಅಕ್ಕ, ಮತ್ತ ಆಲೂಗಡ್ಡಿಗ ಪಲ್ಯ ಭಾಜಿ ಮಾಡ್ತೇನಿ, ಮತ್ತೆ ಇಲ್ಲಂದ್ರ ಮತ್ತೆ ತತ್ತಿಗೂ ಸಾರು ಮಾಡಿಬಿಡ್ತೇನಿ, ಹಚ್ಕೊಂಡ ದ್ವಾಸಿಗೂ ತಿಂತಾರ. ನಾವು ಅಷ್ಟರಿಪ್ಪ, ಕೊಬ್ಬರಿ ಚಟ್ನಿ ಆಲೂಗಡ್ಡಿ ಪಲ್ಯ. ಒಮ್ಮೆ ಆಲೂಗಡ್ಡಿ ಇರಂಗಿಲ್ಲಲ್ಲ, ಬಡ ಬಡ ಉಳ್ಳಾಗಡ್ಡಿ ಪಲ್ಯ ಮಾಡಿಬಿಡ್ತೇವಿ. ನಮ್ಮ ಮನ್ಯಾಗಂತೂ ಪಲ್ಯನೂ ಮಾಡಂಗಿಲ್ಲ ಚಟ್ನಿನೂ ಮಾಡಂಗಿಲ್ಲ ನೋಡು. ದ್ವಾಸಿ ಹೋದ ಮ್ಯಾಲ ಶೇಂಗಾ ಚಟ್ನಿ ಉದುರ್ಸ್ಕೊಂಡು ತಿಂದ್ಬಿಡ್ತೇವ. ಎಲ್ಲಿದ ಲೊಟ್ಟಿ ಹಚ್ಕೊಂಡು. ಆಲೂಗಡ್ಡಿ ನೋಡಿದ್ರ 25 ರೂಪಾಯಿ ಕಿಲೋ ಆಗ್ಯಾವ ಲಕ್ಷ್ಮಕ್ಕ. ಹಾ, ಎಲ್ಲಿ ಲೊಟ್ಟಿ ಹಚ್ಚಿ ಏನ ಅಂತಾರ, ತಣ್ಣ ಶೇಂಗಾ ಚಟ್ನಿ ಒಟ್ಟು ಎಣ್ಣೆ ಹಾಕಿ ಬೇಯಿಸಿ ತಿಂದ್ಬಿಡೋದವ. ಎದಕ್ ಬೇಕಾಗೈತಿ ಪಲ್ಯವು? ಹೆಚ್ಚಿನ ಪಾರಿವ ಇವ ಈ ಕೆನಕರು. ಹಾ, ಆ ದ್ವಾಸ್ಯಾಗ ಚಟ್ನಿ ಉದುರ್ಸ್ಕೊಂಡು ಹೆಂಗ್ ತಿಂತಿತ್ತಿತ್ತ ಇವ, ಪಲ್ಯ ಚಟ್ನಿ ಇಲ್ದಂಗ. ಮತ್ತೆ ಅಲ್ಲಿ 20 ರೂಪಾಯಿ ತೆಂಗಿನಕಾಯಿ ತರುದು ಅಂತ ವಿಚಾರ ಮಾಡ್ತಾ ಆಕಿ ಪಾರವ್ವ. ಅಲ್ಲ ಲಕ್ಷ್ಮಕ್ಕ, ಪಲ್ಯ ಚಟ್ನಿದ ಕತಿ ಆತಿದೆ, ದ್ವಾಸಿ ಹೆಂಗ್ ಒಯ್ತೀರಿ ಅದನ್ನ ಕೇಳಾಕತ್ತನ್ ನಾನು. ಅಲ್ಲ ರೇಣಿ, ದ್ವಾಸಿ ಹೆಂಗ್ ಒಯ್ತೀರಿ ಅಂದ್ರೆ ಏನ್ ಹೇಳ್ಬೇಕು ನಿನಗ? ತೆಳ್ಳನು ತಿನ್ನರ್ಗೆ ತೆಳ್ಳಗ ಹೋದ್ ಕೊಡ್ತೇವಿ, ಹಾ, ಇನ್ನ ಬ್ರೆಡ್ ದೋಸೆ ತಿನ್ನರ್ಗೆ ದಪ್ಪಗೆ ದೋಸೆ ಮಾಡಿ ಕೊಡ್ತೇವಿ. ಹೌದ್ರಿ, ಮತ್ತ ನಾವು ಹಂಗ ಮಾಡಿ ಕೊಡ್ತೇವಿ. ಲಕ್ಷ್ಮಕ್ಕ, ನಮ್ಮ ಮನ್ಯಾಗ ಹಂಗಿಲ್ ಬಿಡ ಕತಿ. ಇಲ್ಲಿ ನೋಡ, ಒಬ್ಬೊಬ್ರು ಒಂದ್ ಐದಾರು ನಮ್ನಿ ದೋಸೆ ತಿಂತಾರ ನೋಡ್. ಹಾ, ಎಲ್ಲ ನಮ್ನಿ ಒಂದೊಂದ ಐದಾರು ನಮ್ನಿ ದೋಸೆ ಅದಂಗ್ ತಿಂತಾರ ಇವ. ಫಸ್ಟಿಗೆ ಒಂದು ಬ್ರೆಡ್ ದೋಸೆ ಹಾಕ್ಬೇಕ, ಎರಡನೇಕ ತೆಳ್ಳನ ದೋಸೆ ಹೋದು ಪುಟಾಣ್ ಚಟ್ನಿ ಉದುರ್ಸಿ ಎಣ್ಣೆ ಹಚ್ಚಿ ಬೇಸಿ ಮಾಡ್ಕೊಡ್ಬೇಕ. ಎಲ್ಲಾರು ಎಣ್ಣೆ ಹಚ್ಚಿ ಬೇಸ್ತಾರ, ನಿಂದೇನ್ ಪೇಸಲ್? ಪರಕ ಹೇಳ ಮಟ ಒಟ್ಟು ತಣ್ಣ ಕುಂದ್ರ ಇವ. ನಿಮ್ಮ ಮನ್ಯಾನಂಗ ಒಣ ದೋಸೆ ತಿನ್ನರು ಯಾರ ಮನ್ಯಾಗೂ ಇಲ್ಲ. ಊರ್ ಪಿಸರಿಕ್ಕಿ ಒಣ ದೋಸೆ ಅಂತ. ಯಾಕೆ ಒಣ ದೋಸೆ? ಮ್ಯಾಲ್ ಚಟ್ನಿ ಹಾಕಿರ್ತೇವಿ ಇಲ್ಲ. ಮೂರನೇಕ ಲಕ್ಷ್ಮಕ್ಕ ಹಂಗ ತೆಳ್ಳಗ ದೋಸೆ ಹೊಯ್ಯೋದು, ಅವಾಗ ಎಣ್ಣೆ ಹಚ್ಚಂಗಿಲ್ಲ ಅದಕ್ಕ. ಶೇಂಗಾ ಚಟ್ನಿ ಉದುರ್ಸಿ ಬೆಣ್ಣೆ ಹಾಕದ್ವ, ಅದು ಬೆಣ್ಣೆ ದೋಸೆ ಮೂರನೇದ್ದು. ನಾಲ್ಕನೇಕ ದಪ್ಪಗೆ ಹಂಚನ್ಯಾಗ ಹಿಟ್ಟು ಹಾಕದ್ವ, ಹಾಕಿ ಮ್ಯಾಲ ಉಳ್ಳಾಗಡ್ಡಿ ಟಮಾಟಿ ಕರಿಬೇವು ಕೊತ್ತಂಬರಿ ಹಸೇಕಾಯಿ ಎಲ್ಲ ಸಣ್ಣ ಹೆಚ್ಚು ಹಾಕದಪ್ಪ. ಅದನ್ನ ದಪ್ಪ ದಪ್ಪನ ಉತ್ತಪ್ಪ ಮಾಡೋದು. ಯವ್ವ ರೇಣಿ, ಹೆಚ್ಚಿನ ತಿಂಡಿವ ನಿಮ್ಮನೆ ದೋಸೆ ತಿನ್ನೋರ್ದು. ಹೂನಾ ಲಕ್ಷ್ಮಕ್ಕ, ಐದ್ನೇಕ ಮತ್ತ ತೆಳ್ಳನ್ ದೋಸೆ ಹೊಯ್ಯದ್ವ, ಅದ್ರ ಮೇಲೆ ಒಣ ಖಾರ.
ತುಪ್ಪ ಹಾಕದ್ ಈ ಸರಿ. ಆರನೇ ಲಕ್ಷ್ಮಕ್ಕ ತೆಳ್ಳಗ ದ್ವಾಸಿ ಹೊಯ್ಯದು, ಅದಕ್ಕೇನು ಹಾಕಂಗಿಲ್ಲ. ತೆಳ್ಳನ್ ದ್ವಾಸಿನ ಕೊಬ್ಬರಿ ಚಟ್ನಿಗೆ ಹಚ್ಕೊಂಡು ತಿಂದು ಮುಗಿಸ್ತಾರ ನೋಡ್ ದ್ವಾಸಿ ತಿನ್ನೋದು. ಅಲ್ರಿ ರೇಣುಂದಕ್ಕ, ಮೊದಲ ತಿಂದ್ ಬಿಟ್ಟಿರ್ತಾರ ಸಪ್ಪಂದ ದ್ವಾಸಿ, ಮತ್ತೆ ಲಾಸ್ಟ್ ತಿನ್ನುದು. ಅಯ್ಯಪ್ಪಾತಿ, ಫಸ್ಟಿಗೆ ಬ್ರೆಡ್ ದ್ವಾಸಿ ತಿಂದಿರ್ತಾರ, ತೆಳ್ಳನ್ ದ್ವಾಸಿದ ರುಚಿ ನೋಡಿರಂಗಿಲ್ಲ, ಅದನ್ನ ಕಡೆಯಕ್ ನೋಡ್ತಾರ. ನಿಮ್ಮ ಅತ್ತಿ ಮಾವ ಅಷ್ಟ ಅನ್ಲಿ ಏನ್ ಮನೆ ಮಂದಿ ಎಲ್ಲ ಇದಕತಿನ? ಯವ್ವ ಲಕ್ಷ್ಮಕ್ಕ, ಉಷ್ಟ್ರದು ಇದಕತಿ ನೋಡ್ವ. ಹಾ, ಒಬ್ರು ತಿನ್ನಾಕ್ ಕುಂತ್ರಿಲ್ಲ, ಆರ್ ದ್ವಾಸೆ ಆಗಿಂದ ಹೇಳ್ತಾರ ಮೇಲೆ. ಹೌದ್ಲೇ ರೇಣಿ, ನೀ ಎಸ್ ನಮ್ನಿ ದ್ವಾಸಿ ತಿಂತಿ? ಅಲ್ಲ ಪಾರಕ್ಕ, ನಿಂದೊಂದ್ ಕತಿನ, ಉಷ್ಟ್ರಿಗೆ ಆರ್ ನಮ್ನಿ ದ್ವಾಸಿ ಹೋದ್ ಕೊಟ್ಟಿರ್ತೇನೆ, ಮತ್ ನಾ ಯಾಕೆ ಒಂದ ನಮ್ನಿ ಎರಡ ನಮ್ನಿ ತಿನ್ಲಿ? ನಾನು ಆರ್ ನಮ್ನಿ ದ್ವಾಸಿನ ತಿಂತೇನೆ ಹೊಯ್ಕೊಂಡ. ಯವ್ವ ರೇಣಕ್ಕರ, ನಿಮ್ಮನೆ ದ್ವಾಸಿ ತಿನ್ನೋರ್ ಕತಿ ಕೇಳಿದ್ರ ಹುಚ್ಚ ಹಿಡ್ತೈತಿ. ಹುಚ್ಚ ಹಿಡೋದು ಹೆಚ್ಚಾಗೈತಿ ಮೀನಾಕ್ಷಿ. ಸಂಜೆ ಮುಂದ ನಮ್ಮ ಮನ್ಯಾನು ಬರತ್ತಿಗೆನ ನಾಷ್ಟಕ್ಕೆ ಏನಾರು ಬೇಕು. ಹಾ, ಒಂದೆರಡು ಬೆಳ್ಳುಳ್ಳಿ ಚುಮ್ಮರಿ ಹೆಚ್ಚಿಟ್ಟಿರ್ತೇನೆ, ಅವು ಗಂಟಲ್ದಾಗ ಇಳಂಗಿಲ್ಲ ನೋಡು ಅವ್ರಿಗೆ. ಮತ್ತ ಆ ಹಸೆಕಾಯಿ ಉಳ್ಳಾಗಡ್ಡಿ ಹಾಕಿ ಅವೊಂದ್ ನಮ್ನಿ ಹಚ್ಬೇಕು, ಎರಡು ಕೂಡಿಸ್ಕೊಂಡು ತಿಂತಾವು. ಏನ್ ಮಾಡ್ತೀಯವ್ವ, ಇಂಥ ಮಂದಿನ ಎಲ್ಲಿ ನೋಡಿಲ್ಲ ನೋಡ್ ನಾ ಜಗತ್ನ್ಯಾಗ. ಒಂದ ನಮ್ನಿ ಅವಕ್ಕೂ ಗಂಟಲ್ದಾಗ ಇಳಂಗಿಲ್ಲ ನೋಡು. ಉಪ್ಪಿಟ್ಟು ಮಾಡಿದ್ರೆ ಮಂಡಕ್ಕಿ ಬೇಕು, ಹಾ, ಅವಲಕ್ಕಿ ಮಾಡಿದ್ರು ಮಂಡಕ್ಕಿ ಬೇಕು, ಮತ್ತ ಮಂಡಕ್ಕಿ ಹೆಚ್ಚಿದ್ನಿ ಅಂದ್ರ ಅದ್ರ ಕೂಟ ಸುಡ್ ಸುಡ ಮಿರ್ಚಿ ಬೇಕ. ಇವ್ವ ರೇಣಿ, ನಿಮ್ಮ ಮನ್ಯಾನ ಮಂದಿ ತಿನ್ನಕ ಹುಟ್ಟಾರ್ಲೆ ಅವ್ರು, ಮತ್ತೆ ಅದಕ್ಕೂ ಹುಟ್ಟಿಲ್ಲ. ಹೂನ ಲಕ್ಷ್ಮಕ್ಕ, ನಾನು ಎಂದರ ಸಿಟ್ಟು ಬಂದ್ ಹಿಂಗ ಅಂತಿರ್ತೇನಿ, ನಮ್ಮ ಅತ್ತೆ ಅಂತತಿ, ಓಯ್ ಎದಕ್ ಹುಟ್ಟೆ ಜಲಮಿದ ಅನ್ನಕ ಹುಟ್ಟೈತೆ ಅಂತಿರ್ತಾಳ. ಹೌದಾ, ಅನ್ನ ಹುಟ್ಟೈತಿ ಬಿಡು, ಒಪ್ಪತೇವಿ. ಇದೇನ ಆರಾರು ಏಳು ಏಳು ನಮ್ನಿ ತಿನ್ನೋದಂದ್ರ ಐತೇನೆ ಇಲ್ಲ ಮನ್ಷ್ಯಾಗ. ರೇಣುಕರ, ಮತ್ತೀಗ ಎರಡು ಹೊತ್ತು ಬೇರೆ ಬೇರೆ ಅಡಿಗೆ ಮಾಡ್ತಾರನ ದಿನ? ಹೂನ ಮೀನಾಕ್ಷಿ, ಎರಡು ಹೊತ್ತು ಬೇರೆ ಬೇರೆನ. ನಾನು ಏನ್ ಹಗರ ಇಲ್ಲ, ಮುಂಜಾನೆದ್ದು ಬ್ಯಾಳೆ ಕುದಿಸಿರ್ತೇನಲ್ಲ, ಅರ್ಧ ತೆಗೆದಿಟ್ಟಿರ್ತೇನೆ. ಮುಂಜಾನೆ ಒಣ ಖಾರದ ಒಗ್ಗರಣೆ ಕೊಡ್ತೇನೆ, ಸಂಜೆ ಮುಂದೆ ಹಸೆ ಖಾರದ ಒಗ್ಗರಣೆ ಕೊಡ್ತೇನೆ. ಪಲ್ಯನೂ ಹಂಗ ಮಾಡ್ತೇನೆ, ಕಾಳು ನೆನೆ ಇಟ್ಟು ಮೆಳಕಿ ಕಟ್ಟಿ ಫ್ರಿಜ್ನಾಗ ಇಟ್ಬಿಟ್ಟಿರ್ತೇನೆ. ಒಂದ್ ಇಟೀಟ ತಕ್ಕೊಳ್ಳೋದು, ಆಗ ತಾಳ್ಸೋದು ಕೊಡೋದು. ಮುಂಜಾನೆ ರೊಟ್ಟಿ, ರಾತ್ರಿ ಚಪಾತಿ ದಿನ ನಮ್ಮ ಮನ್ಯಾಗ. ಹೌದ್ ಬಿಡ, ಮತ್ತ ಮಂಡ ದೇವ್ರಿಗೆ ಲಂಡ ಪೂಜಾರಿ ಅಂತ ಮತ್ತೇನ್ ಮಾಡಕ್ ಹೋಕ್ಕಿ? ಇಷ್ಟ ಅಡಿಗೆ ಮಾಡು ತಿಂಡಿ ಇಟ್ಕೊಂಡ ಊರ್ ಮಂದಿ ಉಸಾಬರಿ ಎಲ್ಲ ಗೊರ್ತು ಮಾಡಿರ್ತಾಳ. ಬಗಾನ ನಮ್ಮಂಗ ಒಂದ ಹೊತ್ತ ಅಡಿಗೆ ಮಾಡಿ ಇಡೋದಿತ್ತಂದ್ರ ಇಡೀ ಜಗತ್ನ್ಯಾನ್ ಸುದ್ದಿ ಎಲ್ಲ ತಂದು ಹೇಳ್ತಿದ್ಲು. ಇವು ಅರೇಣಿ, ನಿಮ್ಮ ಮನ್ಯಾಂದು ದ್ವಾಸಿ ಉಸಾಬರಿ ಕೇಳಿ ದಿಂಗ ಬಡಿತ್ ಬಿಡು ನನಗ. ಹೂನ ಲಕ್ಷ್ಮಕ್ಕ, ಕೆಲಸಗೆಟ್ಟ ನಮ್ಮ ಅತ್ತಿ ಮಾಡಿ ಮಾಡಿ ಕಲಿಸ್ಬಿಟ್ಟಾಳ ಯವ್ವ, ನಮ್ಮ ಜನ್ಮಕ್ ಕುರ್ಲ್ ನೋಡಿ. ಅಯ್ಯ ಪಿಸ್ರಿ, ಯಾಕೆ ನಿಮ್ಮ ಅತ್ತಿ ಒಬ್ಬಾಕೆ ಇದ್ದ ಹಂಗ್ ಮಾಡ್ಯಾಳ, ನಿಮಗೇನ್ ದಾಡಿ ಎರಡ್ ಮಂದಿ ನೆಗೆಣ್ಣರದಿರಿ ಮಾಡ್ಬೇಕು ಮತ್ತ. ಯವ್ವ ಪಾರಕ್ಕ, ನೀ ಏನ್ ದೊಡ್ಡ ಅಡಿಗೆ ಮಾಡಿ ಅನುಭವ ಐತಿ ನಿನಗ ಅಡಿಗೆ ಮನ್ಯಾಗ? ಒಂದ್ ಗುಂಡಿ ಸಾರ್ ಮಾಡಿದೆ ಅಂದ್ರ ಗಂಡ ಹೆಂಡತಿ ಅದ್ರಾಗ 4 ದಿನ ಮುನಿಗೇಳ್ತೀರಿ. ನಮ್ಮ ಮನ್ಯಾನ ಕತಿ ಹಂಗಿಲ್ಲ. ಮುಂಜಾನೆ ಒಂದ್ 4 ರೊಟ್ಟಿ ಮಾಡ್ತೀರಿ ಆತ, ಮಧ್ಯಾಹ್ನ ಕೊಟ್ಟ ಅನ್ನ, ರಾತ್ರಿ ಅವ ಮುಂಜಾನೆ ಇವ ರೊಟ್ಟಿ ಇದ್ರ ತಿಂತೀರಿ, ಇಲ್ಲಂದ್ರ ಮತ್ತು ಅದ ಅನ್ನ. ನಮ್ಮ ಮನ್ಯಾನ ಸುದ್ದಿ ಕೇಳ್ಬಿಟ್ಟೆ ಅಂದ್ರ ದಂಗಾಕಿ ನೀನು. ಅಯ್ಯ ಖೊಜ್ಜ, ನಾನು ತರ್ತಾರ ಅಡಿಗೆ ಮಾಡಕ್ಕೆ ಏನ್ ಮಾಡ್ಬೇಕ? ನಮ್ಮ ಮನ್ಯಾಗ ನನ್ನ ಗಂಡ ಉಣ್ಣೋದಲ್ಲ, ರೊಟ್ಟಿ ಸಾರ ಬೇಕ ಅವಂಗ. ಯಾಕ್ ತಿನ್ನಂಗಿಲ್ಲ, ಮಾಡಿದ್ರೆ ಎಲ್ಲ ತಿಂತಾರ. ಹಾ, ನಮ್ಮ ಮಾವ ಮಿರ್ಚಿ ಮಾಡಿದ ದಿನ ಕರಿವ ಪಾರವನ್ ಗಂಡನ್ನ, ಪಾಪ ಮಿರ್ಚಿಗೆ ಗನ ಜೀವದಾನವ ಅಂತಾನ. ಮಿರ್ಚಿ ಹಾಕಿ ಕೊಟ್ರ ನಮ್ಮ ಮನ್ಯಾಂದ ಐತ್ರಿ ಬೇಬರ್ಸಿ ಹೆಣ್ಣ, ಬಾಳ್ಗೆ ಇಟ್ಟು ಕರೆದ ಹೇಳ್ಬೇಡ್ರಿ ಆಕಿಗೆ, ಬಡ ಬಡ ಅದೊಂದು ಈಟ್ ಚೋಟಕಾಯಿ ಚೆನ್ನವ್ ನಂಗ ಈಟ್ ಇಟ್ಕಾಯಿ ಇಟ್ಕೊಂಡ 4 ರೊಟ್ಟಿ ಬಡಿತೈತ್ರಿ. ಹಾ, 4 ದಿನಕ್ಕೊಮ್ಮೆ ಸಾರ್ ಮಾಡ್ತಂದ್ರ ಆತ್ ನೋಡ್ರಿ ಅದ್ರ ಕೂಳ ಅಂಥೇಳಿ ಬಾಯಿಗೆ ಬಂದಂಗ ಬೈತಿರ್ತಾನ.
ನೋಡದನ ಊರ್ ಮುಳ್ಳಿನ ಮಂದಿ ಮುಂದೆ ಹೆಂಗ ಅಲ್ಲ ಗಳಿತೈತ್ ನೋಡ್ ನನ್ನ. ಯವ್ವ, ನಮ್ಮ ಮನ್ಯಾಗು ಮಾಡಿದ್ರೆ ಎಲ್ಲ ತಿಂತಾರ, ಎಲ್ಲ ಆಕತ್ ಬಿಡ ಯವ್ವ, ಮಾಡೋದೇನ್ ಹಗರ ಐತನ ಕತಿ. ನಮ್ಮ ಮನ್ಯಾಗ್ರಿ ಲಕ್ಷ್ಮೀಂದು ಅಕ್ಕ ಮತ್ತ ಚಿಕನ್ಗ ಸಾರ್ ಮಾಡಿದ್ರ 2-3 ದಿನ ಇದ್ರು ತಿಂತಾರು. ಮತ್ತೆ ಬ್ಯಾಳಿ ಸಾರ್ ಮಾಡಿದ್ರೆ ಹೇಳ್ತಾರು, ಅವ್ವ ಬರೇ ಇದ ಮಾಡಿ ಇಡ್ತಿ, ಬ್ಯಾರೆ ಸಾರ ಬ್ಯಾರೆ ಭಾಜಿ ಮಾಡ ಅಂತ ಹೇಳ್ತಾರು ಹುಡುಗರು. ಮಕ್ಕಳು ಬಿಡ್ರಿ, ನಮ್ಮ ಅತ್ತಿಗ ಅದಾಳ್ರಿ, ಬ್ಯಾಳಿ ಸಾರ್ ಮಾಡಿದ ದಿನ ಒಂದಿನ ತಿಂತಾಳು, ಮರನೇ ದಿನ ಉಳಿದ್ರ ಮತ್ತ ಅನ್ನದಾಗ ಹಾಕೊಳಂಗಿಲ್ಲ, ಎಗ್ ರೈಸ್ ಮಾಡ್ಕೊಂಡು ಹೊಡಿತಾಳ ಮುದುಕಿ, ಅಷ್ಟು ಬೆರಿಕಿ ಅದಾಳ ನೋಡ್ರಿ. ಮತ್ತ ಎದಕ್ಕ ಬ್ಯಾಳಿ ಸಾರು ಉಣ್ಣಂಗಿಲ್ಲ ಅಂತ ಕೇಳಿದ್ರೆ ಹೇಳ್ತಾಳು, ಯವ್ವ ನನಗ ಪಿತ್ತ ಆಗಿ ನಂದ ತಲೆಗ ಹೊಡಿತೈತಿ, ಅದಕ್ಕ ಸಾರು ಭಾಳ ಉಣ್ಣಂಗಿಲ್ಲ ಅಂತಾಳು. ನನಗರ ತರತರ ಮಾಡಿ ಉಣ್ಣಾಕ ಇಷ್ಟ ರೀಪ. ನಮ್ಮ ಮನ್ಯಾಗ ನಮ್ಮ ಅತ್ತಿ ಮಾಡ್ಸೇ ಕೊಡೋದಿಲ್ರಿ. ಆದ್ಯಾಕ ಈದ್ಯಾಕ ಸಾಕ್ ಬಿಡ, ಮೊಸರು ಚಟ್ನಿ ಐತಿ ಹೆಚ್ಕೊಂಡ್ ತಿನ್ನನ, ಎದಕ್ ಖಾಲಿ ಪುಕ್ಷಟ್ಟಿ ಅಡಿಗೆ ರಗಡಗಿ ಮಾಡಿಡ್ತಿ ಅಂತ ಬೈತೈತ್ರಿ. ಹೌದ್ ಬಿಡ ಮೀನಾಕ್ಷಿ, ಮತ್ತೇನೈತಿ ಒಂಥರ ಮಾಡಿರ್ತೈತಿಲ್ಲ, ಏನದು ಎರಡೆರಡು ಮೂರ್ ಮೂರ್ ತರ ಮಾಡೋದ ತಿಂಡಿ. ಅಯ್ಯ ನೀನು ಅಕ್ಕಿ ಜಾತಿ ಐಕೆ ಅಲ್ಲ, ಗಣ ನಾಡ್ತತ್ ಬಿಡು ನಿನಗ. ಅಂತಿಗೆ ಅಂತಿ ಕಂತಿ ಕೂಡ್ತಾವಂತ ಹಂಗಾತ ಬಾಳೆ. ನಮ್ಮ ಮನ್ಯಾಗ ನನ್ನ ಗಂಡ ಉಂತಾನ್ಲೆ ಸಾರು, ಬೇಕಾರ ಇವತ್ತು ಮಾಡಿದ್ ನಾಳೆ ಉಂತಾನ. ಯವ್ವ ನನಗ್ ಮಾತ್ರ ಮುನ್ನ ಇಳಂಗಿಲ್ ಬಿಡುವ. ಹಿಂಗಾಗಿ ಒಂದ ಹೊಟ್ಟೆ ಸಾರು ಮಾಡಿರ್ತೇನೆ ನಾನು. ಒಂದಿನ ಬ್ಯಾಳಿ ಸಾರು, ಒಂದಿನ ರಸಮ್ಮ, ಒಂದಿನ ಚಿತ್ರಾನ್ನ, ಒಂದಿನ ಮೊಸರನ್ನ, ಒಂದಿನ ಗೋಡಂಬಿ ದ್ರಾಕ್ಷಿ ಹಾಕಿ ಗೀ ರೈಸ್ ಮಾಡ್ತೇನೆ. ಎಲ್ಲ ಬೇಸರಾತ ಬಡ ಬಡ ಕುಸುಬಿ ಹಾಲು ತೆಗೆದು ಅಕ್ಕಿ ಹುಗ್ಗಿ ಮಾಡಿ ಉಂತಾನ ನೋಡ್ವಾ ನಾನು ಬದ್ನಿಕಾಯಿ ಪಲ್ಯ ಮಾಡ್ಕೊಂಡು. ಹಾ ನೀನ ನನಗೊಂದ ನಮ್ನಿ ಇಳಂಗಿಲ್ ಬಿಡುವ. ಯವ್ವ ಲಕ್ಷ್ಮಕ್ಕ, ಅಕ್ಕಿ ಹುಗ್ಗಿ ಮಾಡಿದ್ರ ನನಗೊಂದ್ ಬಟ್ಲಾ ಕೊಡ್ಬೇಕು ನೋಡಿ ಈ ಸರಿ. ಯಾರ್ ಬೇಡ ಅಂತಾರ್ಲಿ, ಸನೇದ್ರಾಗ ಮಾಡಿಲ್ಲ, ಈಗ ಮುಂದಿನ ವಾರದಾಗ ಮಾಡಕ್ಕಿದೀನಿ, ಮಾಡಿದ್ನಂದ್ರ ಕೊಡ್ತೇನೆ ತಗೋ. ಯಾಕ ಪುಣ್ಯಕ್ಕ ಅಕ್ಕಿ ಹುಗ್ಗಿ ಅಷ್ಟ ಕೇಳಿದ್ಲ ಲಕ್ಷ್ಮಕ್ಕಗ, ನಿಮ್ಮ ಮನೆ ದ್ವಾಸಿ ಮಾಡಿದಾಗ ನನಗೂ 6 ನಮ್ನಿ ದ್ವಾಸಿ ಮಾಡಿ ಕೊಡು ಅಂತ ಕೇಳಿಲ್ಲ ಯಾಕ? ರೇಣಿ 6 ನಮ್ನಿ ದ್ವಾಸಿ ಮಾಡ್ದೆ ನಂದೆಲ್ಲ, ಈ ಸರಿ ದ್ವಾಸಿ ಮಾಡ್ದಾಗ ಕೊಡಲೆ ನನಗ, ತಿಂದು ನೋಡಿ ನಮ್ಮ ಮನ್ಯಾಗು ಹಂಗ ಮಾಡ್ತೇನಿ. ಯವ್ವ ತಾಯಿ, ನೀ 6 ನಮ್ನಿ ದ್ವಾಸಿ ಮಾಡ್ತೀಯ, ಅದು ನಮ್ಮ ಮನೆ ಮಾಡ್ದಂಗ ಮುಗಿದು ಬಿಡೋ ಕತಿ. ಹಾ ಆ ದ್ವಾಸಿಗೆ ಉದ್ದಿನ ಬೇಳೆ ಹಾಕೋದು ಗೊತ್ತಿಲ್ಲ, ಒಣ ಅಕ್ಕಿದು ದ್ವಾಸಿ ಮಾಡ್ತಿಂತತಿ ಕಟಗ್ನಂಗ. ಏನಂದಿ ಯವ್ವ? ನಾ ಏನಂದಿಲ್ಲ ತಾಯಿ, ಮಾಡ್ದಾಗ ನೆನಪು ಮಾಡ್ಕೊಡ್ತೇನೆ ತಗೋ ಅಂದೆ. ನೀ ಹೇಳೋದ್ ಕೇಳಿ ನನಗೂ 6 ನಮ್ನಿ ದ್ವಾಸಿ ತಿನ್ನಂಗಾಗೈತ್ಲೇ ರೇಣಿ, ನಾನು ಮಾಡೇ ನೋಡೇ ಬಿಡ್ತಾನಿ. ಆತ್ ತಗೋ ಲಕ್ಷ್ಮಕ್ಕ, ಮಾಡ್ಕೊಂಡು ತಿನ್ನ. ನಾಳೆ ಅಕ್ಕಿ ಹಾಕಿ ನಾಡ್ದ ಮಾಡ್ತಾನ, ನಾಡ್ದ ಬಡ ಬಡ ಮುಂಜಾನೆ 10 ಗಂಟೆಗೆ ಬಂದು ಕುಂತ ಬಿಡ್ಬೇಕು ಲಕ್ಷ್ಮಕ್ಕನ ಮನ್ಯಾಗ. ಸುಳ್ಳ ಇನ್ನ ನಮ್ಮ ಮನೆಗೆ ಎಲ್ಲಿ ನೆನೆ ಹಾಕಿ ಮಾಡಕ್ ಹೋಗ್ಲಿ, ಇಲ್ಲೇ ಬಂದು ಕುಂತ್ನಿ ಅಂದ್ರ ಮಾಡಿ ಕೊಟ್ಟ ಕೊಡ್ತಾ ತಿಂದ್ರಾತತ್ತಾಗ. ಯವ್ವ ರೇಣಿ, ನಿನ್ನ ಮನ್ಯಾನ ಅಡಿಗೆ ಮನಿ ಪುರಾಣ ಕೇಳೋದ್ರಾಗ ನೋಡಲ್ ಹೊತ್ತು 2:30 ಆಗೈತಿ. ನಮ್ ಗೌಡ್ ಬರೋ ಟೈಮ್ ಆತಲೇವ, ಸಾರು ಪಾರು ಒಟ್ಟು ಬಿಸಿ ಮಾಡ್ತೀನಿ, ತಂಡಿಗೆ ತಣ್ಣಂದ್ ಹೋಗುದಿಲ್ಲ. 2:30 ಆತ್ರೆ ಯವ್ವ ನಮ್ಮ ಅತ್ತಿ ಬಡ್ಕೊಂತಿರ್ತತಿನ. ನಾನು ಹೊಕ್ಕೇನ್ರಿ ಲಕ್ಷ್ಮೀಂದು ಅಕ್ಕ. 2:30 ಆತ ಯವ್ವ, ನಿನ್ನ ಮಧ್ಯಾಹ್ನದ ದೊಡ್ಡ ಅನ್ನಿತ್ತು ಎಲ್ಲಿ ಕೆಟ್ಟ ಕೆಟ್ಟ ಏನ ಯವ್ವ, ದೌಡ್ ಉಂಡಿದ್ರ ಬೇಷಕ್ಕಿತ್ತ. ಬಿಸ್ಲಾಗ ಕುಂತ್ ಕುಂತ್ ಒಳಗ್ ಹೊಕ್ಕೇವಲ್ಲ, ಮತ್ತೆ ಥಂಡ್ ಎತ್ತದಂಗ ಆಕತಿ. ಖರೇನಾ ಯವ್ವ ಲಕ್ಷ್ಮಕ್ಕ ಹಂಗ ಆಕತಿ.
ಹ್ಞೂ, ಹೋಗ್ತೇನೆ ತಗೋ ನಾ ಇನ್ನು. ತಡ್ರಿ, ನೀವೆಲ್ಲರೂ ಹೋಗೋಕ್ಕಿಂತ ಮುಂಚೆ ನಮ್ಮ ಈ ವಿಡಿಯೋಕ್ಕೆ ಒಂದು ಲೈಕ್ ಮಾಡ್ರಿ. ಹಂಗ ನಮ್ಮ ಈ ವಿಡಿಯೋನ ನಿಮ್ಮ ಗೆಳೆಯ ಗೆಳತಿಯರಿಗೆ ಕೂಡ ಶೇರ್ ಮಾಡ್ರಿ. ಹಂಗ ನಮ್ಮ ಈ Halli Kiddi ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ, ಬೆಲ್ ಐಕನ್ ಒತ್ತಿ ಆಲ್ ಅಂತ ಸೆಲೆಕ್ಟ್ ಮಾಡ್ರಿ. ಈ ವಿಡಿಯೋ ನೋಡ್ರಿ, ಒಂದು ಕಮೆಂಟ್ ಮಾಡ್ರಿ. ಯಾರು ಹೊಸದಾಗಿ ನಮ್ಮ ಈ ವಿಡಿಯೋ ನೋಡಾಕತ್ತೀರಿ, ದಯವಿಟ್ಟು ಪ್ಲೀಸ್ ನಮ್ಮ ಈ Halli Kiddi ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ. ನಿಮ್ಮೆಲ್ಲರ ಪ್ರೋತ್ಸಾಹ ನಮ್ಮ ಚಾನಲ್ ಮೇಲೆ ಎಂದೂ ಹಿಂಗ ಇರಲಿ ಅಂತ ಹೇಳಿ ತಮ್ಮಲ್ಲಿ ವಿನಂತಿಯಿಂದ ಕೇಳ್ಕೊತೀನಿ.